ಒಂದು ಸಾವಿರ ಮುನ್ನೂರ ತೊಂಬತ್ತೆಂಟರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿ ಲಕ್ಷಾಂತರ ಜನರನ್ನು ಕೊಚ್ಚಿ ಹಾಕಿದ. ಮೀರತ್, ಹರಿದ್ವಾರ ಸೇರಿ ಉತ್ತರ ಭಾರತದ ಇತರ ನಗರಗಳನ್ನು ಧ್ವಂಸ ಮಾಡಿದ. ಸಾವಿರಾರು ಸ್ತ್ರೀಯರು ಮತ್ತು ಪುರುಷರನ್ನು ಸೆರೆಹಿಡಿದು ಗುಲಾಮರನ್ನಾಗಿ ಮಾಡಿದ. ಸಾವಿರಾರು ಹಿಂದೂ ದೇವಾಲಯಗಳನ್ನು ಒಡೆದು ಹಾಕಿ ಲೂಟಿ ಮಾಡಿದ. ಭಾರತೀಯರ ಮೇಲೆ, ಅದರಲ್ಲೂ ವಿಶೇಷವಾಗಿ ದೆಹಲಿಯ ಜನರ ಮೇಲೆ ಕ್ರೂರವಾಗಿ ಹಿಂಸೆ ಮಾಡಿದ ತುರ್ಕಿಕ್ ಮಂಗೋಲ್ ಮೂಲದ ಕ್ರೂರ ಆಕ್ರಮಣಕಾರಿ ತೈಮೂರ್ ಲಂಗ್. ಇಂತಹ ತೈಮೂರ್ನ ಹೆಸರನ್ನು ತನ್ನ ಮಗನಿಗೆ ಇಟ್ಟವ ಬಾಲಿವುಡ್ ಅಂದರೆ ಹಿಂದಿ ಚಿತ್ರರಂಗದಂತ ನಟ ಸೈಫ್ ಅಲಿಖಾನ್. ಈ ಸೈಫ್ ಅಲಿಖಾನ್ ತನ್ನ ಹದಿನೈದು ಸಾವಿರ ಕೋಟಿ ಮೌಲ್ಯದ ಆಸ್ತಿಯನ್ನು ಕಳೆದುಕೊಳ್ಳುವ ಹಂತದಲ್ಲಿದ್ದಾನೆ. ಏನಿದು ಕಥೆ? ಕಾನೂನಿನ ಹೊಯ್ದಾಟದಲ್ಲಿ ಅತ್ತ ಇತ್ತ ತೊಳಲಾಡುತ್ತಿರುವ ಸರ್ಕಾರ, ಮೂಲ ವಾರಸುದಾರರು, ಸಹೋದರ ಸಹೋದರಿಯರು, ದಾಯಾದಿಗಳನ್ನು ಒಳಗೊಂಡ ದೀರ್ಘ ಕಾನೂನು ಸಮರದ ಹದಿನೈದು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿ ಹಂಚಿಕೆಯ ಹೋರಾಟವನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿ ಇಡುತ್ತಿದ್ದೇವೆ. ಈ ಕತೆಗೆ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೈಫ್ ಅಲಿ ಖಾನ್ರ ಶತ್ರು ಆಸ್ತಿ ಕಾಯ್ದೆಗೆ ಸಂಬಂಧಿಸಿದ ಕಥೆಯು ಮಧ್ಯಪ್ರದೇಶದ ಭೋಪಾಲ್ನಿಂದ ಪ್ರಾರಂಭವಾಗುತ್ತದೆ. ಭೋಪಾಲ್ನಲ್ಲಿರುವ ಅವರ ಪೂರ್ವಜರ ಆಸ್ತಿಗಳ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ Flag Staff House, Noor-us-Sabah Palace, Dar us Salam, Habibia ಬಂಗಲೆ, ಅಹಮದಾಬಾದ್ ಪ್ಯಾಲೇಸ್ ಮತ್ತು ಕೊಹೆಫಿಜಾ ಆಸ್ತಿಗಳನ್ನು ಒಳಗೊಂಡ ಒಂದು ಸಂಕೀರ್ಣ ಕಾನೂನು ದಾವೆಯಾಗಿದೆ. ಈ ಕಾನೂನು ದಾವೆಯು ಶತ್ರು ಆಸ್ತಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೆಂಟರಡಿ ಒಡಂಬಡಿಕೆಯಾಗಿದ್ದು, ಭಾರತದ ವಿಭಜನೆಯ ನಂತರದ ಇತಿಹಾಸ, ರಾಜಪರಿವಾರದ ಒಡಂಬಡಿಕೆಗಳು ಮತ್ತು ಕಾನೂನು ಚೌಕಟ್ಟಿನ ಬದಲಾವಣೆಗಳಿಗೆ ಸಂಬಂಧಿಸಿದೆ. ಬನ್ನಿ ಈಗ ಈ ಪ್ರಕರಣದ ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋಣ. ಮೊದಲು ಭೋಪಾಲ್ ರಾಜಪರಿವಾರ ಮತ್ತು ಪಟೌಡಿ ಕುಟುಂಬದ ಹಿನ್ನೆಲೆ ತಿಳಿಯೋಣ. ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ಭೋಪಾಲ್ ಸಂಸ್ಥಾನ ಮಧ್ಯ ಭಾರತದ ಪ್ರಮುಖ ರಾಜಪರಿವಾರವಾಗಿತ್ತು. ಇದನ್ನು ನವಾಬರು ಆಳುತ್ತಿದ್ದರು ಮತ್ತು ಭೋಪಾಲ್ ಸಂಸ್ಥಾನ ಹತ್ತೊಂಬತ್ತು ಗನ್ ಸಲಾಂ ಗೌರವವನ್ನು ಹೊಂದಿತ್ತು. ಈ ಸ್ಥಾನಮಾನವು ಹೈದರಾಬಾದ್ ಸಂಸ್ಥಾನಕ್ಕಿಂತ ಕೆಳಗಿನ ಸ್ಥಾನವನ್ನು ಸೂಚಿಸುತ್ತಿತ್ತು. ಭೋಪಾಲ್ನ ಕೊನೆಯ ಆಡಳಿತಗಾರ ನವಾಬ್ ಹಮೀದುಲ್ಲಾ ಖಾನ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರವರೆಗೆ ಆಡಳಿತ ನಡೆಸಿದರು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಏಪ್ರಿಲ್ ಮೂವತ್ತರಂದು ಭೋಪಾಲ್ ಸಂಸ್ಥಾನವು ಭಾರತಕ್ಕೆ ಸೇರ್ಪಡೆಯಾಯಿತು. ಹಮೀದುಲ್ಲಾ ಖಾನ್ಗೆ ಮೂರು ಪುತ್ರಿಯರಿದ್ದರು. ಈ ಮೂವರು ಪುತ್ರಿಯರ ಹೆಸರು ಅಬೀದಾ ಸುಲ್ತಾನ್, ಸಾಜಿದಾ ಸುಲ್ತಾನ್ ಮತ್ತು ರಾಬಿಯಾ ಸುಲ್ತಾನ್ ಎಂದು. ಹಮೀದುಲ್ಲಾ ಖಾನ್ಗೆ ಯಾವುದೇ ಗಂಡು ಸಂತಾನವಿರಲಿಲ್ಲ. ರಾಜಪರಂಪರೆಯ ಪ್ರಕಾರ ಹಿರಿಯ ಪುತ್ರಿಯಾದ ಅಬೀದಾ ಸುಲ್ತಾನ್ ಉತ್ತರಾಧಿಕಾರಿಯಾಗಿ ಆಯ್ಕೆಯಾದರು. ಆದರೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಬೀದಾ ಸುಲ್ತಾನ್ ಪಾಕಿಸ್ತಾನಕ್ಕೆ ವಲಸೆ ಹೋದರು. ಪಾಕಿಸ್ತಾನದಲ್ಲಿ ಅವರು ರಾಜತಾಂತ್ರಿಕರಾಗಿ ಸೇವೆ ಸಲ್ಲಿಸಿದರು. ಪಾಕಿಸ್ತಾನಕ್ಕೆ ವಲಸೆ ಹೋಗುವ ಮುನ್ನ ಅವರು ತಮ್ಮ ಉತ್ತರಾಧಿಕಾರದ ಹಕ್ಕನ್ನು ತ್ಯಜಿಸಿದರು. ಈ ನಿರ್ಧಾರವು ಆಸ್ತಿಯ ಉತ್ತರಾಧಿಕಾರಕ್ಕೆ ದೊಡ್ಡ ಪರಿಣಾಮ ಬೀರಿತು. ಹಮೀದುಲ್ಲಾ ಖಾನ್ರ ಎರಡನೇ ಪುತ್ರಿಯಾದ ಸಾಜಿದಾ ಸುಲ್ತಾನ್ ಅವರು ಭಾರತದಲ್ಲಿಯೇ ಉಳಿದರು. ಸಾಜಿದಾ ಸುಲ್ತಾನ್ ಅವರು ಪಟೌಡಿ ಸಂಸ್ಥಾನದ ನವಾಬರಾದ ಇಫ್ತಿಖಾರ್ ಅಲಿಖಾನ್ ಪಟೌಡಿ ಅವರನ್ನು ಮದುವೆಯಾದರು. ಇಫ್ತಿಖಾರ್ ಅಲಿಖಾನ್ ಪಟೌಡಿ ಅವರು ಭಾರತ ಹಾಗೂ ಇಂಗ್ಲೆಂಡ್ನ ಕ್ರಿಕೆಟ್ ತಂಡದಲ್ಲಿ ಆಡಿದ್ದರು.
ಹತ್ತೊಂಬತ್ತು ನೂರ ಅರವತ್ತೆರಡರ ಜನವರಿ ಹನ್ನೆರಡರಂದು ಭಾರತ ಸರ್ಕಾರವು ಸಾಜಿದಾ ಸುಲ್ತಾನ್ರನ್ನು ಹಮೀದುಲ್ಲಾ ಖಾನ್ರ ಖಾಸಗಿ ಚರಾಸ್ತಿ ಮತ್ತು ಸ್ಥಿರಾಸ್ತಿಗಳ ಏಕೈಕ ಉತ್ತರಾಧಿಕಾರಿಯಾಗಿ ಗುರುತಿಸಿತು. ಈ ಆಸ್ತಿಗಳಲ್ಲಿ ಭೋಪಾಲ್ನಲ್ಲಿರುವ ಒಟ್ಟು ಐದು ಸಾವಿರದ ಏಳುನೂರ ತೊಂಬತ್ತಾರು ಎಕರೆ ವಿಸ್ತೀರ್ಣದ ಭೂಮಿಗಳಾದ ಫಿರ್ದೌಸ್ ಫಾರ್ಮ್ಸ್, ಚಿಕ್ಲೋಡ್ ರಿಟ್ರೀಟ್ ಮತ್ತು ರಿಜ್ವಾನ್ ಫಾರ್ಮ್ಸ್ಗಳು ಮತ್ತು ಭೋಪಾಲ್ ಹೊರಗಿನ ಗ್ರಾಮಗಳಲ್ಲಿನ ಒಂದು ಸಾವಿರದ ಮೂರು ನೂರ ಎಪ್ಪತ್ತು ಎಕರೆ ಭೂಮಿಯನ್ನು ಒಳಗೊಂಡಿತ್ತು. ಸಾಜಿದಾ ಮತ್ತು ಇಫ್ತಿಖಾರ್ರ ಮಗ ಮನ್ಸೂರ್ ಅಲಿ ಖಾನ್ ಪಟೌಡಿ. ಇವರಿಗೆ ಟೈಗರ್ ಪಟೌಡಿ ಎಂದು ಕೂಡ ಕರೆಯುತ್ತಿದ್ದರು. ಇವರು ಭಾರತದ ಕ್ರಿಕೆಟ್ ತಂಡದ ದಿಗ್ಗಜ ನಾಯಕರಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸಾಜಿದಾ ಸುಲ್ತಾನ್ ಅವರ ನಿಧನದ ನಂತರ ಮನ್ಸೂರ್ ಅಲಿಖಾನ್ ಪಟೌಡಿ ಅವರು ಈ ಆಸ್ತಿಗಳನ್ನು ಆನುವಂಶಿಕವಾಗಿ ಪಡೆದರು. ಮನ್ಸೂರ್ ಅಲಿಖಾನ್ ಪಟೌಡಿ ಅವರು ಹಿಂದಿ ಚಿತ್ರರಂಗದ ಸುಪ್ರಸಿದ್ಧ ನಟಿ ಶರ್ಮಿಳಾ ಟಾಗೋರ್ ಅವರನ್ನು ವಿವಾಹವಾದರು ಮತ್ತು ಅವರ ಮಕ್ಕಳಾದ ಸೈಫ್ ಅಲಿ ಖಾನ್, ಸೋಹಾ ಅಲಿ ಖಾನ್ ಮತ್ತು ಸಬಾ ಅಲಿ ಖಾನ್ ಮುಸ್ಲಿಂ ವೈಯಕ್ತಿಕ ಕಾನೂನಿನಡಿ ಈ ಆಸ್ತಿಗಳ ಉತ್ತರಾಧಿಕಾರಿಗಳಾದರು. ಹಿರಿಯ ಪುತ್ರರಾದ ಸೈಫ್ ಅಲಿಖಾನ್ ಅವರು ಪಟೌಡಿ ಸಂಸ್ಥಾನದ ಗೌರವಾನ್ವಿತ ನವಾಬ್ ಎಂದು ಕರೆಯಲ್ಪಡುತ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತದಲ್ಲಿ ರಾಜಕೀಯ ಗೌರವಗಳನ್ನು ರದ್ದುಗೊಳಿಸಲಾಯಿತು. ಏನಿದು ಶತ್ರು ಆಸ್ತಿ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ತೆಂಟು? ಬನ್ನಿ ತಿಳಿದುಕೊಳ್ಳೋಣ. ಒಂದು ಸಾವಿರ ಒಂಬೈನೂರ ಅರವತ್ತೆಂಟರ ಮೂಲ ಶತ್ರು ಆಸ್ತಿ ಕಾಯ್ದೆಯು ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಚೀನಾ ಭಾರತ ಯುದ್ಧ ಮತ್ತು ಒಂದು ಸಾವಿರ ಒಂಬೈನೂರ ಅರವತ್ತೈದು ಮತ್ತು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧಗಳ ನಂತರ ಜಾರಿಗೆ ಬಂದಿತು. ಈ ಕಾಯ್ದೆಯನ್ನು ಪಾಕಿಸ್ತಾನ ಮತ್ತು ಚೀನಾದಂತಹ ಶತ್ರು ರಾಷ್ಟ್ರಗಳಿಗೆ ವಲಸೆ ಹೋದವರ ಭಾರತದಲ್ಲಿನ ಆಸ್ತಿಗಳನ್ನು ನಿಯಂತ್ರಿಸಲು ರೂಪಿಸಲಾಯಿತು. ಈ ಆಸ್ತಿಗಳನ್ನು ಕೇಂದ್ರದ ಗೃಹ ಸಚಿವಾಲಯದಡಿಯ ಒಂದು ಅಂಗಸಂಸ್ಥೆಯಾದ ಭಾರತದ ಶತ್ರು ಆಸ್ತಿ ಕಸ್ಟೋಡಿಯನ್ ಎಂಬ ಸಂಸ್ಥೆಯು ನಿರ್ವಹಿಸುತ್ತದೆ ಮತ್ತು ಶತ್ರು ಆಸ್ತಿಯನ್ನು ವಿಲೇವಾರಿ ಕೂಡ ಮಾಡುತ್ತದೆ. ಈ ಕಾಯ್ದೆಯ ಪ್ರಕಾರ ಶತ್ರು ಆಸ್ತಿ ಎಂದರೆ ಶತ್ರು, ಶತ್ರು ವಿಷಯ ಅಥವಾ ಶತ್ರು ಸಂಸ್ಥೆಗಳ ಒಡೆತನದ ಅಥವಾ ಹಿಡಿತದಲ್ಲಿರುವ ಅಥವಾ ನಿರ್ವಹಿಸುವ ಆಸ್ತಿಗಳೆಂದು ವ್ಯಾಖ್ಯಾನಿಸುತ್ತದೆ. ಇದರಲ್ಲಿ ಪಾಕಿಸ್ತಾನ ಮತ್ತು ಚೀನಾವನ್ನು ಶತ್ರು ರಾಷ್ಟ್ರಗಳೆಂದು ಗುರುತಿಸಲಾಗಿದೆ. ಒಂದು ಸಾವಿರ ಒಂಬೈನೂರ ಅರವತ್ತೆಂಟರ ಈ ಕಾಯ್ದೆಯಡಿ ಶತ್ರು ಆಸ್ತಿಗಳು ಕಸ್ಟೋಡಿಯನ್ಗೆ ಶಾಶ್ವತವಾಗಿ ಸ್ವಾಧೀನವಾಗಿರುತ್ತವೆ. ಅಂದರೆ ಮೂಲ ಒಡೆಯರಾದವರು ಮೃತರಾದರೆ ಅಥವಾ ರಾಷ್ಟ್ರೀಯತೆ ಬದಲಾಯಿಸಿದರೆ ಈ ಆಸ್ತಿಗಳನ್ನು ಆನುವಂಶಿಕವಾಗಿ ಪಡೆಯಲಾಗದು ಅಥವಾ ವರ್ಗಾಯಿಸಲಾಗದು. ಈ ಕಾಯ್ದೆಯು ಭಾರತ ರಕ್ಷಣಾ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಭಾರತ ರಕ್ಷಣಾ ನಿಯಮಗಳ ಮೇಲೆ ಆಧಾರಿತವಾಗಿತ್ತು. ಇದು ವಿಭಜನೆಯ ನಂತರ ಅಥವಾ ಯುದ್ಧಗಳ ಸಂದರ್ಭದಲ್ಲಿ ಪಾಕಿಸ್ತಾನ ಅಥವಾ ಚೀನಾದ ಪೌರತ್ವ ಪಡೆದವರ ಆಸ್ತಿಗಳನ್ನು ವಶಪಡಿಸಿಕೊಳ್ಳಲು ಸರ್ಕಾರಕ್ಕೆ ಅವಕಾಶ ನೀಡಿತು. ಎರಡು ಸಾವಿರ ಹದಿನೆಂಟರ ಹೊತ್ತಿಗೆ ಭಾರತದಲ್ಲಿ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಒಂಬತ್ತು ಸಾವಿರದ ನಾಲ್ಕು ನೂರು ಶತ್ರು ಆಸ್ತಿಗಳಿದ್ದವು. ಸೈಫ್ ಅಲಿ ಖಾನ್ನ ಆಸ್ತಿ ವಿವಾದ ಏಕೆ ಬಿರುಗಾಳಿ ಎಬ್ಬಿಸುತ್ತಿದೆ? ಸೈಫ್ ಅಲಿ ಖಾನ್ನ ಆಸ್ತಿಗಳನ್ನು ಶತ್ರು ಆಸ್ತಿಯೆಂದು ಘೋಷಿಸಬೇಕು ಎನ್ನುವ ಪ್ರಯತ್ನವೇ ವಿವಾದವನ್ನು ಸೃಷ್ಟಿ ಮಾಡುತ್ತಿದೆ. ಸೈಫ್ ಅಲಿ ಖಾನ್ರ ದಾವೆಯ ಕೇಂದ್ರ ಸಮಸ್ಯೆಯು ಭೋಪಾಲ್ನ ಕೊನೆಯ ನವಾಬ ಹಮೀದುಲ್ಲಾ ಖಾನ್ ಅವರ ಹಿರಿಯ ಪುತ್ರಿ ಅಬೀದಾ ಸುಲ್ತಾನ್ ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿ ಭಾರತದ ಪೌರತ್ವ ತ್ಯಜಿಸಿ ಪಾಕಿಸ್ತಾನಕ್ಕೆ ವಲಸೆ ಹೋದದ್ದರಿಂದ ಉಂಟಾಯಿತು.
ಹಿರಿಯ ಪುತ್ರಿಯಾಗಿ ಮತ್ತು ಹಮೀದುಲ್ಲಾ ಖಾನ್ರ ಉತ್ತರಾಧಿಕಾರಿಯಾಗಿದ್ದ ಅಬೀದಾ ಸುಲ್ತಾನ್ ಅವರು ಭಾರತೀಯ ಪೌರತ್ವ ತೊರೆದು ಪಾಕಿಸ್ತಾನಿ ಪೌರತ್ವವನ್ನು ಸ್ವೀಕರಿಸಿದ್ದರಿಂದ ಅವರ ಭೋಪಾಲ್ ಎಸ್ಟೇಟ್ನ ಆಸ್ತಿಗಳನ್ನು ಶತ್ರು ಆಸ್ತಿ ಕಾಯ್ದೆಯಡಿ ಒಳಪಡಿಸಲಾಯಿತು. ಸರ್ಕಾರವು ಅಬೀದಾ ಸುಲ್ತಾನ್ ರಿಗೆ ಸಂಬಂಧಿಸಿದ ಆಸ್ತಿಗಳು ಶತ್ರು ಆಸ್ತಿಗಳಾಗಿವೆ ಎಂದು ವಾದಿಸಿತು. ಅಬೀದಾ ಅವರು ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿಯೇ ತಮ್ಮ ಉತ್ತರಾಧಿಕಾರದ ಹಕ್ಕನ್ನು ತ್ಯಜಿಸಿದ್ದರೂ ಕೂಡ ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ಅಬೀದಾ ಸುಲ್ತಾನ್ರ ಸಹೋದರಿ ಸಾಜಿದಾ ಸುಲ್ತಾನ್ನನ್ನು ಏಕೈಕ ಉತ್ತರಾಧಿಕಾರಿ ಎಂದು ಘೋಷಿಸಲಾಯಿತು. ಎರಡು ಸಾವಿರ ಹದಿನಾಲ್ಕು ಕಸ್ಟೋಡಿಯನ್ನ ನೋಟಿಸ್. ಡಿಸೆಂಬರ್ ಎರಡು ಸಾವಿರ ಹದಿನಾಲ್ಕರಲ್ಲಿ ಗೃಹ ಸಚಿವಾಲಯದ ಅಂಗಸಂಸ್ಥೆಯಾದ ಶತ್ರು ಆಸ್ತಿ ಕಸ್ಟೋಡಿಯನ್ ಸೈಫ್ ಅಲಿ ಖಾನ್ ಅವರಿಗೆ ಒಂದು ಸಾವಿರ ಒಂಬೈನೂರ ಅರವತ್ತೆಂಟರ ಕಾಯ್ದೆಯ ಸೆಕ್ಷನ್ ಹನ್ನೊಂದರ ಅಡಿಯಲ್ಲಿ ಭೋಪಾಲ್ನ ಪಟೌಡಿ ಕುಟುಂಬದ ಆಸ್ತಿಗಳೆಲ್ಲವುಗಳನ್ನು ಶತ್ರು ಆಸ್ತಿ ಎಂದು ಘೋಷಿಸುವ ನೋಟಿಸ್ ಜಾರಿಗೊಳಿಸಿತು. ಅಬೀದಾ ಸುಲ್ತಾನ್ರ ವಲಸೆಯನ್ನು ಆಧಾರವಾಗಿಟ್ಟುಕೊಂಡು ಫೆಬ್ರವರಿ ಇಪ್ಪತ್ನಾಲ್ಕು, ಎರಡು ಸಾವಿರ ಹದಿನೈದರಂದು ಕಸ್ಟೋಡಿಯನ್ ಈ ಆಸ್ತಿಗಳನ್ನು ಅಧಿಕೃತವಾಗಿ ಶತ್ರು ಆಸ್ತಿಗಳೆಂದು ಘೋಷಿಸಿತು ಮತ್ತು ಮಧ್ಯಪ್ರದೇಶ ಸರ್ಕಾರವನ್ನು ಈ ಆಸ್ತಿಗಳನ್ನೆಲ್ಲ ವಶಪಡಿಸಿಕೊಳ್ಳಲು ಕೇಳಿತು. ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ವಿವಾದಿತ ಆಸ್ತಿಗಳಲ್ಲಿ ಸೈಫ್ ಅಲಿಖಾನ್ರ ಬಾಲ್ಯದ ಮನೆಯಾದ ಫ್ಲಾಗ್ ಸ್ಟಾಫ್ ಹೌಸ್, ಈಗ ವೈಭವದ ಹೋಟೆಲ್ ಆಗಿ ಪರಿವರ್ತನೆ ಮಾಡಲಾದ Noor-us-Sabah Palace, ದಾರ್ ಉಸ್ ಸಲಾಂ, ಹಬೀಬಿಯ ಬಂಗಲೆ, ಅಹಮದಾಬಾದ್ ಪ್ಯಾಲೇಸ್, ಕೊಹೆಫಿಜಾ ಆಸ್ತಿ, ಭೋಪಾಲ್ ಮತ್ತು ರೈಸೆನ್ನ ಇತರ ಭೂಮಿಗಳು, ಚಿಕ್ಲೋಡ್ ರಿಟ್ರೀಟ್ ಮತ್ತು ಫಿರ್ದೌಸ್ ಫಾರ್ಮ್ಸ್ ಮುಂತಾದವುಗಳೂ ಇವೆ. ಎರಡು ಸಾವಿರ ಹದಿನೈದು ಪಟೌಡಿ ಕುಟುಂಬದ ಕಾನೂನು ಸವಾಲು. ಕಸ್ಟೋಡಿಯನ್ ನೀಡಿದ ನೋಟಿಸ್ಗೆ ಪ್ರತಿಕ್ರಿಯೆಯಾಗಿ ಸೈಫ್ ಅಲಿಖಾನ್ ಅವರ ತಾಯಿ ಶರ್ಮಿಳಾ ಟಾಗೂರ್ ಮತ್ತು ಚಿಕ್ಕಮ್ಮ ಸಬೀಹಾ ಸುಲ್ತಾನ್ ಎರಡು ಸಾವಿರ ಹದಿನೈದರಲ್ಲಿ ಮಧ್ಯಪ್ರದೇಶ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದರು. ಕಸ್ಟೋಡಿಯನ್ನ ನೋಟಿಸ್ಗೆ ಸವಾಲು ಹಾಕಿದರು. ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದ ಅವರ ವಾದಗಳು ಇಂತಿವೆ. ಕಸ್ಟೋಡಿಯನ್ನ ಕ್ರಮವು ಅಕ್ರಮವಾಗಿದ್ದು ಒಂದು ಸಾವಿರ ಒಂಬೈನೂರ ನಲವತ್ತೊಂಬತ್ತು ರ ಭೋಪಾಲ್ ವಿಲೀನ ಒಪ್ಪಂದವನ್ನು ಉಲ್ಲಂಘಿಸುತ್ತದೆ. ಕಸ್ಟೋಡಿಯನ್ಗೆ ನೋಟಿಸ್ ನೀಡುವ ಅಧಿಕಾರವಿಲ್ಲ, ಏಕೆಂದರೆ ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ಸಾಜಿದಾ ಸುಲ್ತಾನನ್ನು ಏಕೈಕ ಉತ್ತರಾಧಿಕಾರಿ ಎಂದು ಗುರುತಿಸಲಾಗಿತ್ತು. ಅಸಿಂಧು ಮತ್ತು ತಪ್ಪು ಆಧಾರಿತ. ಏಕೆಂದರೆ ಸೈಫ್ ಅಲಿಖಾನ್ ಮತ್ತು ಅವರ ಕುಟುಂಬ ಭಾರತೀಯ ಪೌರರಾಗಿದ್ದು ಪಾಕಿಸ್ತಾನಕ್ಕೆ ಯಾವುದೇ ಸಂಬಂಧವಿಲ್ಲ. ಈ ರಿಟ್ ಅರ್ಜಿಯನ್ನು ಪುರಸ್ಕರಿಸಿದ ಮಧ್ಯಪ್ರದೇಶ ಹೈಕೋರ್ಟ್ ಎರಡು ಸಾವಿರ ಹದಿನೈದರಲ್ಲಿ ತಡೆಯಾಜ್ಞೆಯನ್ನು ಮಂಜೂರು ಮಾಡಿ ಸರ್ಕಾರವು ಆಸ್ತಿಗಳನ್ನು ವಶಪಡಿಸಿಕೊಳ್ಳದಂತೆ ತಡೆಯಿತು. ಎರಡು ಸಾವಿರ ಹದಿನಾರು ಹದಿನೇಳು ಶತ್ರು ಆಸ್ತಿ ಕಾಯ್ದೆ ತಿದ್ದುಪಡಿಗಳು. ಕಾನೂನು ಪರಿಸ್ಥಿತಿಯು ಶತ್ರು ಆಸ್ತಿ ತಿದ್ದುಪಡಿ ಮತ್ತು ಮಾನ್ಯೀಕರಣ ಕಾಯ್ದೆ ಎರಡು ಸಾವಿರ ಹದಿನೇಳರೊಂದಿಗೆ ಗಮನಾರ್ಹವಾಗಿ ಬದಲಾಯಿತು. ಇದು ಶತ್ರು ಆಸ್ತಿಗಳ ಮೇಲಿನ ಸರ್ಕಾರದ ನಿಯಂತ್ರಣವನ್ನು ಬಲಪಡಿಸಿತು. ಈ ತಿದ್ದುಪಡಿಯ ಪ್ರಮುಖ ಬದಲಾವಣೆಗಳು ಇಂತಿವೆ.
ಶತ್ರು ಶಬ್ದದ ವಿಶಾಲ ವ್ಯಾಖ್ಯಾನ, ಶತ್ರು ವಿಷಯ ಮತ್ತು ಶತ್ರು ಸಂಸ್ಥೆ ಎಂಬುದನ್ನು ಮರುವ್ಯಾಖ್ಯಾನಿಸಲಾಯಿತು. ಇದರಲ್ಲಿ ಭಾರತೀಯ ಪೌರರಾದ ಉತ್ತರಾಧಿಕಾರಿಗಳು ಸೇರಿದ್ದಾರೆ. ಶಾಶ್ವತ ಸ್ವಾಧೀನ: ಶತ್ರು ವಿಷಯ ಮೃತ ಹೊಂದಿದರೆ ಅಥವಾ ರಾಷ್ಟ್ರೀಯತೆ ಬದಲಾಯಿಸಿದರೆ ಆಸ್ತಿಗಳು ಕಸ್ಟೋಡಿಯನ್ಗೆ ಶಾಶ್ವತವಾಗಿ ಸ್ವಾಧೀನವಾಗಿರುತ್ತವೆ. ಉತ್ತರಾಧಿಕಾರ ಹಕ್ಕಿಲ್ಲ: ಭಾರತೀಯ ಪೌರರಾದ ಉತ್ತರಾಧಿಕಾರಿಗಳಿಗೂ ಶತ್ರು ಆಸ್ತಿಗಳನ್ನು ಹಕ್ಕು ಮಾಡಲು ಅವಕಾಶವಿಲ್ಲ. ಈ ತಿದ್ದುಪಡಿಗಳು ಎರಡು ಸಾವಿರ ಐದರ ಸುಪ್ರೀಂ ಕೋರ್ಟ್ನ ಯೂನಿಯನ್ ಆಫ್ ಇಂಡಿಯಾ ವಿರುದ್ಧ ರಾಜಾ ಮೊಹಮ್ಮದ್ ಅಮೀರ್ ಮೊಹಮ್ಮದ್ ಖಾನ್ ತೀರ್ಪಿಗೆ ವಿರುದ್ಧವಾಗಿದ್ದವು. ಎರಡು ಸಾವಿರ ಐದರ ಸುಪ್ರೀಂ ಕೋರ್ಟ್ನ ತೀರ್ಪು ಭಾರತೀಯ ಪೌರತ್ವ ಹೊಂದಿದ ಉತ್ತರಾಧಿಕಾರಿಗಳಿಗೆ ಆಸ್ತಿಗಳನ್ನು ಹಕ್ಕು ಮಾಡಲು ಅನುಮತಿಸಿತ್ತು. ಆದರೆ ಎರಡು ಸಾವಿರ ಹದಿನೇಳರಲ್ಲಿ ಶತ್ರು ಆಸ್ತಿ ಕಾಯ್ದೆಗೆ ಮಾಡಿದ ತಿದ್ದುಪಡಿಗಳು ಸೈಫ್ ಅಲಿ ಖಾನ್ರ ದಾವೆಗೆ ಸವಾಲಾಗಿದ್ದವು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಭಾಗಶಃ ಗೆಲುವು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೋರ್ಟ್ ಸಾಜಿದಾ ಸುಲ್ತಾನ್ ರನ್ನು ಹಮೀದುಲ್ಲಾ ಖಾನ್ರ ಆಸ್ತಿಗಳ ಏಕೈಕ ಉತ್ತರಾಧಿಕಾರಿ ಎಂದು ಗುರುತಿಸಿತು. ನ್ಯಾಯಾಲಯದ ಈ ಆದೇಶವು ಸೈಫ್ ಅವರ ಆನುವಂಶಿಕ ಹಕ್ಕನ್ನು ದೃಢೀಕರಿಸಿತು. ಆದರೆ ಅಬೀದಾ ಸುಲ್ತಾನ್ರ ಸಂಭಾವ್ಯ ಆಸ್ತಿಗಳು ಪಾಕಿಸ್ತಾನಿ ಪೌರತ್ವದಿಂದಾಗಿ ಶತ್ರು ಆಸ್ತಿಗಳಾಗಿ ವರ್ಗೀಕರಣಗೊಂಡವು. ಬನ್ನಿ ಈಗ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡೋಣ. ಡಿಸೆಂಬರ್ ಹದಿಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನ್ಯಾಯಮೂರ್ತಿ ವಿವೇಕ್ ಅಗರ್ವಾಲ್ ನೇತೃತ್ವದ ಮಧ್ಯಪ್ರದೇಶ ಹೈಕೋರ್ಟ್ನ ಎರಡು ಸಾವಿರ ಹದಿನೈದರ ತಡೆಯಾಜ್ಞೆಯನ್ನು ತೆರವುಗೊಳಿಸಿತು. ಈ ಬೆಳವಣಿಗೆಯು ಶತ್ರು ಆಸ್ತಿಗಳನ್ನು ಸರ್ಕಾರದ ವಶಕ್ಕೆ ಒಳಪಡಿಸುವ ಸಾಧ್ಯತೆಯನ್ನು ಹೆಚ್ಚಿಸಿತು. ಎರಡು ಸಾವಿರ ಹದಿನೇಳರ ತಿದ್ದುಪಡಿಯು ಶತ್ರು ಆಸ್ತಿ ವಿವಾದಗಳಿಗೆ ಅಪೀಲ್ ಅಧಿಕಾರಿಯಾದ ಗೃಹ ಸಚಿವಾಲಯದ ಜಂಟಿ ಕಾರ್ಯದರ್ಶಿ ಮೂಲಕ ಶಾಸನಬದ್ಧ ಪರಿಹಾರವನ್ನು ಒದಗಿಸಿದೆ ಎಂದು ಕೋರ್ಟ್ ಗಮನಿಸಿತು. ಸೈಫ್ ಅಲಿಖಾನ್ಗೆ ಮೂವತ್ತು ದಿನಗಳಲ್ಲಿ, ಅಂದರೆ ಜನವರಿ ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರೊಳಗೆ ಅಪೀಲ್ ಸಲ್ಲಿಸಲು ಸೂಚಿಸಲಾಯಿತು. ವರದಿಗಳ ಪ್ರಕಾರ ಸೈಫ್ ಅಲಿಖಾನ್ ಜನವರಿ ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಅಪೀಲ್ ಸಲ್ಲಿಸಿದ್ದಾರೆ. ಆದರೆ ಅಪೀಲ್ನ ಫಲಿತಾಂಶವು ಇನ್ನೂ ಸ್ಪಷ್ಟವಾಗಿಲ್ಲ. ಜುಲೈ ಎರಡು ಸಾವಿರ ಇಪ್ಪತ್ತೈದು ಉತ್ತರಾಧಿಕಾರ ವಿವಾದದಲ್ಲಿ ಹಿನ್ನಡೆ. ಜೂನ್ ಮೂವತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯಪ್ರದೇಶ ಹೈಕೋರ್ಟ್ ಎರಡು ಸಾವಿರರ ಟ್ರಯಲ್ ಕೋರ್ಟ್ ಆದೇಶವನ್ನು ರದ್ದುಗೊಳಿಸಿತು. ಈ ಮೊದಲು ಟ್ರಯಲ್ ಕೋರ್ಟ್ ಸೈಫ್ ಅಲಿಖಾನ್, ಸೋಹಾ ಅಲಿಖಾನ್, ಸಬಾ ಅಲಿಖಾನ್ ಮತ್ತು ಶರ್ಮಿಳಾ ಟಾಗೋರ್ರನ್ನು ಹಮೀದುಲ್ಲಾ ಖಾನ್ನ ಆಸ್ತಿಗಳ ಏಕೈಕ ಉತ್ತರಾಧಿಕಾರಿಗಳೆಂದು ಘೋಷಿಸಿತ್ತು. ಈ ಮಧ್ಯೆ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಮೀದುಲ್ಲಾ ಖಾನ್ನ ಸಹೋದರ ಒಬೈದುಲ್ಲಾ ಖಾನ್ ಮತ್ತು ಹಮೀದುಲ್ಲಾ ಖಾನ್ರ ಮೂರನೇ ಪುತ್ರಿ ರಾಬಿಯಾ ಸುಲ್ತಾನ್ ಅವರ ವಂಶಸ್ಥರು ಮುಸ್ಲಿಂ ವೈಯಕ್ತಿಕ ಕಾನೂನು ಶರಿಯತ್ ಕಾಯ್ದೆ ಒಂದು ಸಾವಿರ ಒಂಬೈನೂರ ಮೂವತ್ತೇಳು ರಡಿ ಆಸ್ತಿಯ ವಿಭಜನೆ ಮತ್ತು ಉತ್ತರಾಧಿಕಾರಕ್ಕಾಗಿ ದಾವೆ ಹೂಡಿದ್ದರು. High court trial court Allahabad high court ಆದೇಶವನ್ನು ಮಾತ್ರ ಆಧರಿಸಿ ಪ್ರಕರಣವನ್ನು ತಿರಸ್ಕರಿಸಿದ್ದಕ್ಕೆ ಟೀಕಿಸಿತು. ಭೋಪಾಲ್ ಗದ್ದುಗೆ ಉತ್ತರಾಧಿಕಾರ ಕಾಯ್ದೆ ಒಂದು ಸಾವಿರ ಒಂಬೈನೂರ ನಲವತ್ತೇಳು ನಂತರ ಇದನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿತು ನಂತಹ ಇತರ ಅಂಶಗಳನ್ನು ಪರಿಗಣಿಸದಿರುವುದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿತು. ಕೋರ್ಟ್ ಟ್ರಯಲ್ ಕೋರ್ಟ್ಗೆ ಒಂದು ವರ್ಷದೊಳಗೆ ಉತ್ತರಾಧಿಕಾರ ವಿವಾದವನ್ನು ಮರುವಿಚಾರಣೆಗೆ ಸೂಚಿಸಿತು. ಇದರಿಂದ ಸೈಫ್ರ ದಾವೆ ಇನ್ನಷ್ಟು ಜಟಿಲವಾಯಿತು. ಅನಿಯಮಿತ ಉತ್ತರಾಧಿಕಾರದ ಆರೋಪ.
ಜನವರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಶತ್ರು ಆಸ್ತಿ ತಜ್ಞ ಜಗದೀಶ್ ಚವಾನಿ ಸಾಜಿದಾ ಸುಲ್ತಾನನ್ನು ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ಉತ್ತರಾಧಿಕಾರಿಯಾಗಿ ನೇಮಿಸಿದ್ದು ಕಾನೂನುಬಾಹಿರವೆಂದು ಆರೋಪಿಸಿದರು. ಇದು ಇಫ್ತಿಖಾರ್ ಅಲಿ ಖಾನ್ ಪಟೌಡಿಯವರ ಆಗಿನ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರು ಜೊತೆಗಿನ ಸಂಬಂಧದಿಂದ ಪ್ರಭಾವಿತವಾಗಿತ್ತು ಎಂದು ವಾದಿಸಿದರು. ಜನವರಿ ಹತ್ತು, ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಅಧಿಸೂಚನೆಯು ಭೋಪಾಲ್ ಉತ್ತರಾಧಿಕಾರ ಕಾಯ್ದೆಯನ್ನು ಉಲ್ಲೇಖಿಸಿಲ್ಲ ಮತ್ತು ಅಬೀದಾ ಸುಲ್ತಾನ್ರ ವಲಸೆಯು ಅವರನ್ನು ಸ್ವಯಂಚಾಲಿತವಾಗಿ ತಿರಸ್ಕರಿಸಲಿಲ್ಲ ಎಂದು ಚವಾನಿ ವಾದಿಸಿದರು. ಈ ಆರೋಪಗಳು ಗೃಹ ಸಚಿವಾಲಯವನ್ನು ನವಾಬ್ರ ಆಸ್ತಿಗಳ ಕುರಿತು ಹೊಸ ತನಿಖೆಗೆ ಪ್ರೇರೇಪಿಸಿತು. ಫ್ಲಾಗ್ ಸ್ಟಾಫ್ ಹೌಸ್ ಮತ್ತು ಅಹಮದಾಬಾದ್ ಪ್ಯಾಲೇಸ್ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಆಸ್ತಿಗಳ ಮೇಲೆ ಹೊಸದಾಗಿ ತನಿಖೆ ಆರಂಭವಾಯಿತು. ಪ್ರಸ್ತುತ ಸ್ಥಿತಿ. ಈ ವಿಡಿಯೋ ರೆಕಾರ್ಡ್ ಆಗುವ ಸಮಯದಲ್ಲಿ ಸೈಫ್ ಅಲಿಖಾನ್ ಮತ್ತು ಅವರ ಕುಟುಂಬವು ಗಮನಾರ್ಹ ಕಾನೂನು ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಒಂದು. ಶತ್ರು ಆಸ್ತಿ ಪ್ರಕರಣ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರ ಮಧ್ಯಪ್ರದೇಶ ಹೈಕೋರ್ಟ್ ತೀರ್ಪು ಎರಡು ಸಾವಿರ ಹದಿನೈದರ ತಡೆಯಾಜ್ಞೆಯನ್ನು ತೆರವುಗೊಳಿಸಿತು. ಸೈಫ್ ಅವರಿಗೆ ಜನವರಿ ಹನ್ನೆರಡು, ಎರಡು ಸಾವಿರ ಇಪ್ಪತ್ತೈದರೊಳಗೆ ಅಪೀಲ್ ಸಲ್ಲಿಸಲು ಸೂಚಿಸಿತು. ಸೈಫ್ ಅವರು ಜನವರಿ ಎಂಟು, ಎರಡು ಸಾವಿರ ಇಪ್ಪತ್ತೈದರಂದು ಅಪೀಲ್ ಸಲ್ಲಿಸಿದ್ದಾರೆಂದು ವರದಿಯಾಗಿದೆ. ಆದರೆ ಫಲಿತಾಂಶದ ಬಗ್ಗೆ ಮಾಹಿತಿಯಿಲ್ಲ. ಅಪೀಲ್ ಸಲ್ಲಿಕೆಯಾಗದಿದ್ದರೆ ಅಥವಾ ವಿಫಲವಾದರೆ ಆಸ್ತಿಗಳು ಕಸ್ಟೋಡಿಯನ್ಗೆ ಶಾಶ್ವತವಾಗಿ ಸ್ವಾಧೀನವಾಗಬಹುದು. ಭೋಪಾಲ್ ಜಿಲ್ಲಾಡಳಿತವು ಕೋರ್ಟ್ ಆದೇಶದ ಸ್ಪಷ್ಟತೆಯನ್ನು ಕಾಯ್ದಿರಿಸಿದೆ. ಎರಡು. ಉತ್ತರಾಧಿಕಾರ ವಿವಾದ. ಜೂನ್ ಎರಡು ಸಾವಿರ ಇಪ್ಪತ್ತೈದರ ಹೈಕೋರ್ಟ್ ತೀರ್ಪು ಉತ್ತರಾಧಿಕಾರ ವಿವಾದವನ್ನು ಮರುವಿಚಾರಣೆಗೆ ಒಳಪಡಿಸಿತು. ಇದು ಸೈಫ್ರ ಹಕ್ಕನ್ನು ದುರ್ಬಲಗೊಳಿಸಬಹುದು. ಮೂರು. ಭಾವನಾತ್ಮಕ ಮತ್ತು ಆರ್ಥಿಕ ಮಹತ್ವ. ತಮ್ಮ ಬಾಲ್ಯವನ್ನು ಕಳೆದ ಫ್ಲಾಗ್ ಸ್ಟಾಫ್ ಹೌಸ್ನಂತಹ ಆಸ್ತಿಗಳು ಸೈಫ್ಗೆ ಭಾವನಾತ್ಮಕ ಮೌಲ್ಯವನ್ನು ಹೊಂದಿವೆ ಮತ್ತು ಹದಿನೈದು ಸಾವಿರ ಕೋಟಿಯ ರೂಪಾಯಿ ಮೌಲ್ಯವು ಆರ್ಥಿಕ ಮಹತ್ವವನ್ನು ಒಡ್ಡುತ್ತದೆ. ನಾಲ್ಕು. ವಿಶಾಲ ಪರಿಣಾಮಗಳು. ಈ ಪ್ರಕರಣವು ಶತ್ರು ಆಸ್ತಿ ಕಾಯ್ದೆಯಿಂದ ಭಾರತೀಯ ಪೌರರಿಗೆ ಉಂಟಾಗುವ ಸಮಸ್ಯೆಗಳನ್ನು ಬೆಳಕಿಗೆ ತರುತ್ತದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಲಕ್ನೋ ನಗರ ನಿಗಮ ವಿರುದ್ಧ ಕೊಹ್ಲಿ ಬ್ರದರ್ಸ್ ಕಲರ್ ಲ್ಯಾಬ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪು ಕಸ್ಟೋಡಿಯನ್ ಟ್ರಸ್ಟಿಯಾಗಿದ್ದಾನೆ, ಒಡೆಯನಲ್ಲ ಎಂದು ಸ್ಪಷ್ಟಪಡಿಸಿದೆ. ಆದರೆ ಇದು ಸೈಫ್ರ ಪ್ರಕರಣದ ಮೇಲೆ ಇನ್ನೂ ಪರಿಣಾಮ ಬೀರಿಲ್ಲ. ಪ್ರಕರಣದ ಸಂದರ್ಭ ಮತ್ತು ಹಿನ್ನೆಲೆ ಆಧಾರದ ಮೇಲೆ ಈಗ ವಿಶ್ಲೇಷಣೆ ಮಾಡೋಣ. ಶತ್ರು ಆಸ್ತಿ ಕಾಯ್ದೆಯು ಭಾರತ ಸಂವಿಧಾನದ ಮುನ್ನೂರ ಲೇಖನವನ್ನು ಉಲ್ಲಂಘಿಸುತ್ತದೆ ಎಂದು ವಿಮರ್ಶಕರು ವಾದಿಸುತ್ತಾರೆ. ಇದು ಕಾನೂನಿನ ಮೂಲಕವೇ ಆಸ್ತಿಯಿಂದ ವಂಚಿತಗೊಳಿಸಬಹುದೆಂದು ಹೇಳುತ್ತದೆ. ಎರಡು ಸಾವಿರ ಹದಿನೇಳರ ತಿದ್ದುಪಡಿಗಳು ಭಾರತೀಯ ಉತ್ತರಾಧಿಕಾರಿಗಳ ಹಕ್ಕನ್ನು ತಿರಸ್ಕರಿಸುವ ಮೂಲಕ ರಾಷ್ಟ್ರೀಯ ಭದ್ರತೆಯನ್ನು ಖಾಸಗಿ ಆಸ್ತಿ ಹಕ್ಕುಗಳಿಗಿಂತ ಮೇಲೆ ಇರಿಸಿವೆ. ಸೈಫ್ ಅಲಿ ಖಾನ್ರ ಪ್ರಕರಣವು ಈ ತಿಕ್ಕಾಟವನ್ನು ಎತ್ತಿಹಿಡಿಯುತ್ತದೆ. ಕಾಯ್ದೆಯ ಇತಿಹಾಸವು ವಿಭಜನೆ ಮತ್ತು ಯುದ್ಧದ ಸಂದರ್ಭದಲ್ಲಿ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದೆ. ಆದರೆ ದಶಕಗಳ ನಂತರ ಭಾರತೀಯ ಪೌರರಿಗೆ ಇದರ ಅನ್ವಯವು ನ್ಯಾಯಸಮ್ಮತತೆಯ ಪ್ರಶ್ನೆಯನ್ನು ಎತ್ತುತ್ತದೆ. ಮಹಮೂದಾಬಾದ್ ರಾಜ ಅಥವಾ ಪಾಕಿಸ್ತಾನದ ಪ್ರಧಾನಮಂತ್ರಿಗಳಾಗಿದ್ದ ಲಿಯಾಕತ್ ಅಲಿ ಖಾನ್ ಮತ್ತು ಪಾಕಿಸ್ತಾನಕ್ಕೆ ವಲಸೆ ಹೋಗಿ ಅಲ್ಲಿನ ಅಧ್ಯಕ್ಷರಾದ ಪರ್ವೇಜ್ ಮುಷರಫ್ರಂತಹ ಇತರ ವಿವಾದಗಳು ಕಾಯ್ದೆಯ ವಿಶಾಲ ಪರಿಣಾಮವನ್ನು ತೋರಿಸುತ್ತವೆ.
ತೀರ್ಮಾನ. ಸೈಫ್ ಅಲಿ ಖಾನ್ರ ಭೋಪಾಲ್ ಆಸ್ತಿಗಳ ಕಾನೂನು ದಾವೆಯು ವಿಭಜನೆಯ ಇತಿಹಾಸ ಮತ್ತು ಶತ್ರು ಆಸ್ತಿ ಕಾಯ್ದೆಯಿಂದ ಉಂಟಾದ ಉತ್ತರಾಧಿಕಾರ ಸಮಸ್ಯೆಗಳ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿ ಅಬೀದಾ ಸುಲ್ತಾನ್ರ ಪಾಕಿಸ್ತಾನಕ್ಕೆ ವಲಸೆಯಿಂದ ಆರಂಭವಾದ ಈ ವಿವಾದವು ಕಾನೂನು, ರಾಜಕೀಯ ಮತ್ತು ಐತಿಹಾಸಿಕ ಬೆಳವಣಿಗೆಗಳ ಮೂಲಕ ವಿಕಸನಗೊಂಡಿದೆ. ಎರಡು ಸಾವಿರ ಹದಿನೇಳರ ತಿದ್ದುಪಡಿಗಳು ಸರ್ಕಾರದ ಪರವಾಗಿ ತೂಕವನ್ನು ಒಡ್ಡಿವೆ. ಸೈಫ್ರ ಕುಟುಂಬಕ್ಕೆ ಆಸ್ತಿಗಳನ್ನು ಉಳಿಸಿಕೊಳ್ಳುವುದು ಒಂದು ದೊಡ್ಡ ಸವಾಲಾಗಿದೆ. ಜುಲೈ ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರಕರಣವು ಇನ್ನೂ ಇತ್ಯರ್ಥವಾಗಿಲ್ಲ. ಸೈಫ್ ಅಲಿಖಾನ್ ಅವರು ನಾವು ಸಲ್ಲಿಸಿರುವ ಅಪೀಲ್ನ ತೀರ್ಪಿಗಾಗಿ ಕಾಯುತ್ತಿದ್ದಾರೆ. ಮೂಲ ಪ್ರಶ್ನೆಯಾಗಿ ಉತ್ತರಾಧಿಕಾರತ್ವದ ವಿವಾದವು ಇನ್ನೂ ನಿರ್ಧಾರವಾಗದೇ ಇರುವುದು ಸಮಸ್ಯೆಯನ್ನು ಮತ್ತಷ್ಟು ಜಟಿಲ ಮಾಡಿದೆ. ಈ ತೀರ್ಪು ಇತರ ಇದೇ ರೀತಿಯ ಪ್ರಕರಣಗಳಿಗೆ ಮಾದರಿಯಾಗಬಹುದು. ಈ ವಿವಾದವು ರಾಷ್ಟ್ರೀಯ ಭದ್ರತೆ ಮತ್ತು ವೈಯಕ್ತಿಕ ಆಸ್ತಿ ಹಕ್ಕುಗಳ ನಡುವಿನ ಘರ್ಷಣೆಯನ್ನು ಎತ್ತಿಹಿಡಿಯುತ್ತದೆ.